ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಜ್ಯೋತಿಷ್ಯದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸುಮಾರು ಜನ ಕೇಳ್ತಾರೆ, ಸರ್ ಜ್ಯೋತಿಷ್ಯ ನಾವು ಕಲಿಬೋದಾ, ಜ್ಯೋತಿಷ್ಯದ ಮುಖಾಂತರ ನಾವು ಅಭಿವೃದ್ಧಿ ಆಗ್ಬೋದಾ, ಎಲ್ಲ ವಿಚಾರಗಳನ್ನು ತಿಳ್ಕೊಬೋದಾ, ಪರಿಹಾರಗಳನ್ನು ಮಾಡಿದಾಗ ಅದು ವರ್ಕೌಟ್ ಆಗುತ್ತಾ, ವರ್ಕೌಟ್ ಆಗಲ್ವಾ, ಇದೆಲ್ಲದು ಪ್ರಶ್ನೆಗಳನ್ನ ಕೇಳ್ತಾರೆ. ನೋಡಿ, ಜ್ಯೋತಿಷ್ಯ ಶಾಸ್ತ್ರನ ಯಾರು ಬೇಕಾದ್ರೂ ಕಲ್ತ್ಕೋಬೋದು, ಇಂಥವ್ರು ಕಲಿಯೋಕ್ಕಾಗಲ್ಲ ಅಂತ ಏನಿಲ್ಲ, ಇದೇನು ದೊಡ್ಡ ಸೈನ್ಸ್ ಏನಲ್ಲ, ಯಾರು ಬೇಕಾದ್ರೂ ಕಲ್ತ್ಕೊಳ್ಳಿ. ಪ್ರತಿಯೊಬ್ಬರು ಮನೇಲೂ ಒಬ್ಬ ಜ್ಯೋತಿಷ್ ಇದ್ದರೆ ನಿಮಗೆ ಬರೋ ಅಂಥ, ನಿಮ್ಮ ಫ್ಯಾಮಿಲಿಗೆ ಬರೋ ಅಂಥ ಅರ್ಧ ಸಮಸ್ಯೆಗಳನ್ನು ಅವರೇ ಬಗೆಹರಿಸ್ಬಿಡ್ತಾರೆ. ಹೇಗಪ್ಪ ಅಂತಂದರೆ ನೋಡಿ, ನಿಮ್ಮ ನಿಮ್ಮ ಜಾತಕನೇ ಪ್ರತಿಯೊಂದು ವಿಚಾರಗಳನ್ನು ಹೇಳುತ್ತೆ. ಏನು ನಿಮ್ಮ ರಾಶಿ ಕುಂಡಲಿ ಏನಿರುತ್ತಲ್ಲ, ಸುಮಾರು ವೀಡಿಯೋ ಮಾಡಿದ್ದೀನಿ, ಇದರಿಂದ ಎಲ್ಲ ನೋಡ್ಕೊಬನ್ನಿ, ನೀವೇ ಅರ್ಥ ಮಾಡ್ಕೊಳ್ಳೋ ಥರನೇ ವೀಡಿಯೋಗಳನ್ನ ಮಾಡಿದ್ದೀನಿ, ಎಲ್ಲದು ನೀಟಾಗಿ ತೋರಿಸ್ಕೊಂಡೇ ವೀಡಿಯೋಗಳು ಮಾಡಿದ್ದೀನಿ, ಅದೆಲ್ಲ ನೋಡಿ. ನಿಮ್ಮ ರಾಶಿ ಕುಂಡಲಿ ಪ್ರಕಾರನೇ ನಿಮ್ಮ ಎಲ್ಲ ವಿಚಾರಗಳನ್ನು ತಿಳ್ಕೊಬೋದು, ನಿಮ್ಮ ಜೀವನದಲ್ಲಿ ನಡೆಯುವಂಥ ಪ್ರತಿಯೊಂದು ವಿಚಾರಗಳನ್ನು ಅರ್ಥ ಮಾಡ್ಕೋಬೋದು. ನಿಮ್ಮ ಒಂದು ಆರೋಗ್ಯದ ವಿಚಾರ ಆಗಿರಲಿ, ಫೈನಾನ್ಸ್ ವಿಚಾರ ಆಗಿರಲಿ, ಅಣ್ಣ ತಮ್ಮನ ಬಗ್ಗೆ ಆಗಿರಲಿ, ನಿಮ್ಮ ಮದರ್ ಬಗ್ಗೆ ಆಗಿರಲಿ, ತಂದೆ ಬಗ್ಗೆ ಆಗಿರಲಿ, ನಿಮ್ಮ ಲವ್ ಲೈಫ್ ಬಗ್ಗೆ ಆಗಿರಲಿ, ಚೈಲ್ಡ್ ಬರ್ತ್ ಬಗ್ಗೆ ಆಗಿರಲಿ, ನಿಮ್ಮ ಕೆಲಸದ ಬಗ್ಗೆ ಆಗಿರಲಿ, ನಿಮ್ಮ ಮದುವೆ ಬಗ್ಗೆ ಆಗಿರಲಿ, ನಿಮ್ಮ ಕಷ್ಟ ನೋವುಗಳ ಬಗ್ಗೆ ಆಗಿರಲಿ, ನಿಮಗೊಂದು ಲಕ್ ಬಗ್ಗೆ ಆಗಿರಲಿ, ತಂದೆ ಬಗ್ಗೆ ಆಗಿರಲಿ, ತಂದೆ ಆಸ್ತಿ ಬಗ್ಗೆ ಆಗಿರಲಿ, ನಿಮ್ಮ ಪ್ರೊಫೆಷನ್ ಬಗ್ಗೆ ಆಗಿರಲಿ, ನಿಮ್ಮ ಲಾಭ ಸಿಗುತ್ತೆ ಸಿಗಲ್ಲ ಅಂತಾಗಿರಲಿ, ನಿಮ್ಮ ಖರ್ಚುಗಳ ಬಗ್ಗೆ ಆಗಿರಲಿ, ಇದೆಲ್ಲ ವಿಚಾರಗಳು ಸಹಿತ ನಮ್ಮ ಜ್ಯೋತಿಷ್ಯ ಏನು ಹನ್ನೆರಡು ಭಾವಗಳಿದೆಯಲ್ಲ ರಾಶಿ ಕುಂಡಲಿ, ಆ ಭಾವಗಳು ಹಿಡ್ಕೊಂಡೇ ಫಲಗಳನ್ನು ತಿಳ್ಕೊಬೋದು. ನಾನು ಏನು ಮಾಡಿದ್ರೆ ನಾನು ಸಕ್ಸಸ್ ಆಗ್ತೀನಿ, ಏನು ಮಾಡಿದ್ರೆ ನಾನು ಫೇಲ್ಯೂರ್ ಆಗ್ತೀನಿ, ನಾನು ಏನು ಮುಟ್ಟಬೇಕು, ಏನು ಮುಟ್ಟಬಾರ್ದು, ಏನನ್ನು ನಾನು ಪರ್ಚೇಸ್ ಮಾಡೋದ್ರಿಂದ ನನಗೆ ಪ್ರಾಬ್ಲಮ್ಗಳು ಬರುತ್ತೆ, ಯಾವುದನ್ನು ಪರ್ಚೇಸ್ ಮಾಡಬಾರ್ದು, ಯಾವುದನ್ನು ತಗೊಂಡ್ರೆ ನಾನು ಚೆನ್ನಾಗಿ ಆಗ್ತೀನಿ, ಇದೆಲ್ಲದು ವಿಚಾರಗಳು ಪರಿಹಾರ ತರಗತಿಗಳಲ್ಲಿ ಬರುತ್ತೆ. ನೋಡಿ, ಈ ಜ್ಯೋತಿಷ್ಯ, ಈ ಪರಿಹಾರ, ಇವೆರಡೂ ವೆರಿ ವೆರಿ ಇಂಪಾರ್ಟೆಂಟ್. ಇವೆರಡೂ ನೀವು ಕಲ್ತ್ಕೊಂಡ್ರಿ ಅಂತಂದರೆ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಅನ್ನೋದು ಆಗ್ತಾನೆ ಇರುತ್ತೆ. ಓಕೆನಾ? ಸುಮಾರು ಜನ ಪರಿಹಾರಗಳು ವರ್ಕ್ ಆಗುತ್ತೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಪರಿಹಾರಗಳು ವರ್ಕೌಟ್ ಆಗುತ್ತೆ. ನಿಮ್ಮ ಮೇಲೆ ಅದೆಲ್ಲ ಡಿಪೆಂಡ್ ಆಗಿರುತ್ತೆ, ನಿಮ್ಮ ಕರ್ಮಕ್ಕೆಲ್ಲದು ಸಹಿತ ಅನುಗುಣ ಆಗಿರುತ್ತೆ. ನೋಡಿ, ಕರ್ಮದ ಚೌಕಟ್ಟು ಅನ್ನೋದಿರುತ್ತೆ. ಇವಾಗ ನಾನೇನು ತೊಗೊಬಂದಿದ್ದೀನಿ ಅಷ್ಟು ಮಾತ್ರ ನಾನು ಸಂಪಾದನೆ ಮಾಡೋಕ್ಕೆ ಸಾಧ್ಯ, ನೀವೆಲ್ಲ ಏನೇನು ತೊಗೊಬಂದಿದ್ರೆ ಅಷ್ಟು ಮಾತ್ರ ಸಂಪಾದನೆ ಮಾಡೋಕ್ಕೆ ಸಾಧ್ಯ. ಇವಾಗ ಭಿಕ್ಷುಕಂಗೂ ಸಮಸ್ಯೆಗಳಿರುತ್ತೆ, ಅವನು ಪರಿಹಾರಗಳು ಮಾಡಿದಾಗ ಅವನ ಲೆವೆಲಿಗೆ ಅದು ಒಳ್ಳೇದಾಗುತ್ತೆ. ಒಬ್ಬ ಒಳ್ಳೆಯ ಮೀಡಿಯಮ್ ಲೆವೆಲ್, ಮೀಡಿಯಮ್ ಮಿಡಲ್ ಕ್ಲಾಸಲ್ಲಿ ಇರ್ತಾರೆ, ಮೀಡಿಯಮ್ ಲೆವೆಲಿಗೆ ಇರ್ತಾರೆ, ಅವ್ರ ತಕ್ಕಂಗೆ ಅವ್ರ ಪರಿಹಾರಗಳು ಮಾಡಿಕೊಂಡಾಗ ಅವ್ರ ಜೀವನದಲ್ಲಿ ಬದಲಾವಣೆಗಳು ಬರುತ್ತೆ. ಇವಾಗ ನೀವು ಇಲ್ಲಿದ್ದೀರಾ ಅಂತ ಅಂದ್ಕೊಳ್ಳಿ, ಈ ಲೆವೆಲಿಗೆ ಬರ್ತೀರಾ ಅಂತಂದರೆ ಅದಕ್ಕಿಂತ ಇಂಪ್ರೂವ್ಮೆಂಟ್ ಇನ್ನೇನು ಬೇಕು? ನಾಳೆನೇ ಕೆಲವ್ರು ಏನು ಗೊತ್ತಾ, ಕೆಲವರು ಪರಿಹಾರ ತೊಗೊಂಡಿದ್ದ ತಕ್ಷಣ ಸರ್ ನಾನು ನಾಳೆನೇ ಕೋಟ್ಯಾಧಿಪತಿ ಆಗ್ಬಿಡ್ತೀನಿ, ಲಕ್ಷಾಧಿಪತಿ ಆಗ್ಬಿಡ್ತೀನಿ ಅಂತೆಲ್ಲ ಕೇಳಿದ್ರು ಬರೋದಿಲ್ಲ. ಓಕೆನಾ? ಇವಾಗ ಒಂದು ದೊಡ್ಡ ಹೋಮ ಮಾಡಿಸ್ತೀನಿ ಅಥವಾ ಏನೋ ಒಂದು ಹವನ ಮಾಡಿಸ್ತೀನಿ ಅಂತಂದ್ರೂ ನೀವೇನು ನಾಳೆ ನಾಳೆ ನಾಡಿದ್ದೆ ಸಹಿತ ನೀವೇನು ಕೋಟ್ಯಾಧಿಪತಿ ಆಗಲ್ಲ, ಲಕ್ಷಾಧಿಪತಿ ಆಗೋಕ್ಕಾಗಲ್ಲ. ಓಕೆನಾ? ಒಂದು ಲಕ್ಷ ಕೋಟಿನ ಪರಿಹಾರ ಮಾಡಿಬಿಟ್ಟಿದ್ದೀನಿ ಸರ್ ಆಗುತ್ತಂದರೆ ಆಗಲ್ಲ. ಓಕೆನಾ? ಇದೆಲ್ಲದೂ ಸಹಿತ ನಿಮ್ಮ ಕರ್ಮದ ಚೌಕಟ್ಟಲ್ಲೇ ಇರುತ್ತೆ. ನೀವೇನು ತಂದಿದ್ದೀರಾ, ಓಕೆನಾ, ನಿಮ್ಮ ಒಂದು ಪಾಸ್ಬುಕ್ಕಲ್ಲಿ ಏನೇನು ಎಂಟ್ರಿ ಆಗಿದೆ, ಅದೇ ಏನು ಡೆಬಿಟ್ ಎಷ್ಟಿದೆ, ಕ್ರೆಡಿಟ್ ಎಷ್ಟಿದೆ, ಅದ್ರ ಮೇಲೇ ನಿಮಗೆ ಫಲಗಳು ಸಿಗುತ್ತೆ. ಅದು ನಾನೇ ಆಗಿರಲಿ, ಬೇರೆಯವರೇ ಆಗಿರಲಿ. ಹಾಗಾಗಿ ಪರಿಹಾರಗಳನ್ನ ಈ ರೀತಿ ಅರ್ಥ ಮಾಡ್ಕೊಂಡು ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಎಲ್ಲದೂ ಸಹಿತ ಅನುಕೂಲ ಆಗುತ್ತೆ. ಮತ್ತು ಕೆಲವೊಂದು ಸಲ ಇವಾಗ ಜಾತಕ ಒಂದಾದ್ರೂ ಕೆಲವೊಂದು ಬಾರಿ ನೀವು ಮಾಡುವಂಥ ಕಾರ್ಯಗಳಿಂದಲೇ ನೀವು ಅರ್ಧ ಸಮಸ್ಯೆಗಳನ್ನು ತಗೊಂಬಂದಿರ್ತೀರ. ನೋಡಿ, ಜಾತಕ ನಿಮಗೆ ವಿಧಿ ಈ ಥರ ಹಿಂಗಿದೆ ಅಂತ ತಿಳಿಸ್ಕೊಡುತ್ತೆ. ಹೋಗಿ ನೀವು ಹುಟ್ಟಬೇಕಾರೆ, ನೀವು ಹುಟ್ಟಾದಮೇಲೆ ಏನೆಲ್ಲ ಸಮಸ್ಯೆಗಳನ್ನ ಮಾಡಿರ್ತೀರ, ಏನೆಲ್ಲ ತೊಂದರೆಗಳು ಸಿಗಾಕೊಂಡಿರ್ತೀರ, ಏನೆಲ್ಲ ಮಾಡಬಾರ್ದ ಎಲ್ಲ ಮಾಡಿರ್ತೀರ, ಅಥವಾ ಏನೇನೋ ಒಳ್ಳೇದು ಕೆಟ್ಟದ್ದು ಎಲ್ಲದನ್ನು ಮಾಡಿರ್ತೀರ, ಅದೆಲ್ಲದೂ ಸಹಿತ ಕೌಂಟ್ ಆಗಿರುತ್ತೆ. ಅದರಿಂದ ಎಲ್ಲ ಅದೇ ಕೆಲವೊಂದು ಕರ್ಮಗಳು ನಿಮ್ಮನ್ನು ಬಿಡ್ತಿರಲ್ಲ. ಯಾವುದೋ ಒಂದು ಬ್ಯಾಡೋ ಕೆಲವೊಂದು ನಕ್ಷತ್ರಗಳಲ್ಲಿ ಏನೋ ಒಂದು ವಸ್ತುಗಳನ್ನು ತಂದುಬಿಟ್ಟಿರ್ತೀರ, ಅದೇ ನಿಮಗೆ ನೆಗೆಟಿವ್ ಆಗಿರ್ಬೋದು. ಓಕೆನಾ? ನಿಮಗೆ ಸಂಬಂಧಪಟ್ಟಂತೆ ಯಾವುದೋ ಒಂದು ವಸ್ತು ತಗೊಬರ್ಬಾರ್ದು, ನೀವು ಅದನ್ನು ನೀವು ತಗೊಬಂದ್ಬಿಟ್ಟಿರ್ತೀರ ಮನೆಗೆ, ಅದರಿಂದ ನೀವು ಸಮಸ್ಯೆ ಆಗ್ಬೋದು. ಓಕೆನಾ? ಯಾವುದೋ ಒಂದು ನಕ್ಷತ್ರ ದಿವಸ ಬೆ ಹೋಗ್ಬಾರ್ದಾಗಿರೋಂಥ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟಿರ್ತೀರ, ಆವಾಗ ನಿಮಗೆ ಸಮಸ್ಯೆ ಬರ್ಬೋದು. ಈ ರೀತಿ ಇದೆಲ್ಲದನ್ನು ತಿಳ್ಕೊಂಡು ನಾನು ಎಲ್ಲಿ ಹೋದರೆ ನಾನು ಸಕ್ಸಸ್ ಆಗ್ತೀನಿ, ಎಲ್ಲಿ ಹೋದರೆ ನಾನು ಅಭಿವೃದ್ಧಿ ಆಗ್ತೀನಿ, ಎಲ್ಲಿ ಹೋದರೆ ನನ್ನ ದುಡ್ಡು ಕಾಸು ಬರುತ್ತೆ ನನಗೆ, ನಾನು ಎಲ್ಲಿಗೆ ಹೋದರೆ ನನ್ನ ಬಿಸ್ನೆಸ್ ಚೆನ್ನಾಗಾಗುತ್ತೆ, ಇದೆಲ್ಲದೂ ಸಹಿತ ಪರಿಹಾರ ತರಗತಿಗಳು ಇದ್ದಾವೆ. ಇದೆಲ್ಲದೂ ಸಹಿತ ನಾನು ಕೊಡ್ತಿರೋದಲ್ಲ, ಇದೆಲ್ಲ ಋಷಿಗಳು ಕೊಟ್ಟಂಥ ವಿದ್ಯೆನೇ ನನಗೆ ನನ್ನ ಗುರುಗಳು ಕೊಟ್ಟಿದ್ದು, ನಾನು ನಿಮಗೆ ಕೊಡ್ತಾಯಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರುವಂಥವ್ರು ಇದೆಲ್ಲದನ್ನು ಕಲ್ತ್ಕೊಬೋದು. ಪ್ರತಿ ತಿಂಗಳು ಜ್ಯೋತಿಷ್ಯ ತರಗತಿ ಇರುತ್ತೆ, ಪರಿಹಾರ ತರಗತಿ ಇರುತ್ತೆ. ಇವೆರಡನ್ನೂ ನೀವು ಕಲ್ತ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ನೀವು ಅಭಿವೃದ್ಧಿ ಆಗ್ತಾನೆ ಹೋಗ್ಬೋದು. ಸುಮಾರು ಜನಕ್ಕೆ ಜಾತಕ ಕರೆಕ್ಟಾಗಿರಲ್ಲ, ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ನಿಮಗೆ ಏನು ಮಾಡಿದ್ರೆ ನೀವು ಸಕ್ಸಸ್ ಆಗ್ತೀರಾ ಅಂತ ತಿಳ್ಕೊಬೋದು. ನೀವು ಜೀವನದಲ್ಲಿ ಅಭಿವೃದ್ಧಿ ಆಗಕ್ಕೆ ಏನೇನು ಮಾಡಬೇಕು, ಎಲ್ಲಿ ಹೋಗಬೇಕು, ಯಾವ ದೇವತೆ ನಡಿಬೇಕು, ಏನನ್ನು ಮಾಡಬೇಕು, ಯಾವ ವಸ್ತುನ ತರಬೇಕು, ಏನನ್ನು ನಾವು ಕೈಲಿ ಇಟ್ಕೊಂಡಿರಬೇಕು, ಏನು ಮಾಡಬೇಕು, ಇದೆಲ್ಲದೂ ಪ್ರಯತ್ ಜೊತೆಗೆ ಇದೆಲ್ಲದೂ ವಿಚಾರ ಸಹಿತ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲೇ ಇರುತ್ತೆ. ಇಷ್ಟೊಂದೆಲ್ಲ ಮಾಹಿತಿ ಕೊಡೋದು ಜ್ಯೋತಿಷ್ಯ ಶಾಸ್ತ್ರ, ಇನ್ನು ಯಾವ ಸಬ್ಜೆಕ್ಟು ಕೊಡಲ್ಲ. ಓಕೆನಾ? ಇದನ್ನು ನಿಮ್ಮ ಜೀವನನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಕ್ಕೆ, ನಿಮಗೆ ಬರ್ತಿರೋಂಥ ಸಮಸ್ಯೆಗಳಿಂದ ದೂರ ಹೋಗೋಕ್ಕೆ ಒಂಬತ್ತು ಗ್ರಹಗಳು, ಇಪ್ಪತ್ತೇಳು ನಕ್ಷತ್ರಗಳು ಸಪೋರ್ಟ್ ಮಾಡುತ್ತವೆ. ಅದನ್ನು ನೀವು ಅರ್ಥ ಮಾಡ್ಕೋಬೇಕಷ್ಟೇ. ಅದಕ್ಕೋಸ್ಕರನೇ ಪ್ರತಿಯೊಬ್ಬರು ಈ ಜ್ಯೋತಿಷ್ಯ ಶಾಸ್ತ್ರನ ಕಲ್ತ್ಕೊಳ್ಳಿ. ನಿಮ್ಮ ನಿಮ್ಮ ಮನೇಲಿ ಬರ್ತಿರುವಂಥ ದೋಷಗಳನ್ನ, ಸಮಸ್ಯೆಗಳನ್ನ ನೀವೇ ಬಗೆಹರಿಸ್ಕೋಬೋದು. ಓಕೆನಾ? ದುಡ್ಡು ಕಾಸು ಬರುತ್ತೆ ಅಂತ ಏನಕ್ಕೆ ಬಿಡ್ತೀರಾ? ಓಕೆನಾ? ಇಂಥ ದೇವಸ್ಥಾನಕ್ಕೆ ಹೋದರೆ ನಿಮಗೆ ದುಡ್ಡು ಬರುತ್ತೆ ಅಂತ ಇರುತ್ತೆ, ಅಂಥ ದೇವಸ್ಥಾನಕ್ಕೆ ನೀವು ಹೋಗ್ಬೇಕು. ಅದು ಬಿಟ್ಟು ಬೇರೆ ಎಲ್ಲೆಲ್ಲೋ ಎಲ್ಲೋ ಅಲಿತಿರ್ತೀರ, ಸಿಗೋದಿಲ್ಲ. ಓಕೆನಾ? ಎಲ್ಲಿ ಹೋಗಿ ಮುಟ್ಟಬೇಕು ಅಂತ ಗೊತ್ತಿರಬೇಕು, ಏನು ಟಚ್ ಮಾಡಬೇಕು ಅಂತ ಗೊತ್ತಿರಬೇಕು, ಆವಾಗ ಮಾಡ್ತಾನೆ ಉದ್ಧಾರ ಆಗೋಕ್ಕೆ ಸಾಧ್ಯ. ಅದು ಗೊತ್ತಿಲ್ಲದಿರೋ ವ್ಯಕ್ತಿನಿಗೆ ಸಮಸ್ಯೆಗಳು ಜಾಸ್ತಿ. ಒಟ್ಟು ನೀವೇನೇ ಮಾಡಿದ್ರೂ ನಿಮ್ಮ ಒಂದು ಕರ್ಮದ ಚೌಕಟ್ಟಲ್ಲೇ ನೀವು ಇರ್ತೀರಾ, ಇದನ್ನು ನೆನಪಿಟ್ಕೊಳ್ಳಿ. ಸರ್, ಆಮೇಲೆ ನನಗೆ ನೀವು ಪ್ರಶ್ನೆ ಮಾಡ್ಬೋದು, ಸರ್ ನೀವು ಯಾಕೆ ಸರ್ ಇಂಪ್ರೂವ್ಮೆಂಟ್ ಆಗಿಲ್ಲ ಅಂತ ನೀವು ಕೇಳ್ಬೋದು. ನನ್ನ ಒಂದು ಕರ್ಮ ಇಷ್ಟಿದೆ, ಅಷ್ಟರೊಳಗೆ ಮಾಡ್ತಾನೆ ನಾನು ಇರೋಕ್ಕೆ ಸಾಧ್ಯ, ಅದಕ್ಕಿಂತ ದಾಟಿ ಹೋಗೋಕ್ಕಲ್ಲ. ನಾನು ಇಲ್ಲಿದ್ದೆ ಈ ಲೆವೆಲಿಗೆ ಬಂದಿದ್ದೀನಿ. ನೀವು ನೀವು ಮಾಡ್ದಂಗೆ ಆ ಇಂಪ್ರೂವ್ಮೆಂಟ್ ಆಗ್ತಾ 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 ನಿಮ್ಮ ದೋಷಗಳು, ನಿಮ್ಮ ಒಂದು ಸಮಸ್ಯೆಗಳು ಬಗೆಹರಿತಾ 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 ಇಂಪ್ರೂವ್ಮೆಂಟ್ ಬಂದೇ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ನೀವು ಫಸ್ಟ್ ಟೈಮ್ ಹೋಗ್ತಿದ್ದಂಗೆ ನಿಮಗೆ ಗೊತ್ತಾಗುತ್ತೆ, ಇದರಿಂದ ನನಗೆ ಇಂಪ್ರೂವ್ಮೆಂಟ್ ಆಗ್ತಾಯಿದೆ, ಈ ದೇವತೆಯಿಂದ ನನಗೆ ಬೆನಿಫಿಟ್ ಇದೆ, ಈ ದೇವತೆಯಿಂದ ನನಗೆ ಅನುಕೂಲ ಆಗ್ತಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ವ್ಯಾಪಾರದಲ್ಲಿ ಜನ ಬರ್ತಾಯಿಲ್ಲ, ವ್ಯಾಪಾರ ಬರೋಕ್ಕೆ ನಾನು ಎಲ್ಲಿಗೆ ಹೋಗಬೇಕು, ವ್ಯಾಪಾರದಲ್ಲಿ ಜನ ಬರಬೇಕು, ಕಸ್ಟಮರ್ ಬರಬೇಕು, ಏನು ಮಾಡಬೇಕು, ಇದೆಲ್ಲದೂ ಸಹಿತ ಪರಿಹಾರಗಳಲ್ಲಿ ಬರುತ್ತೆ. ಪರಿಹಾರಗಳನ್ನು ಅರ್ಥ ಮಾಡ್ಕೊಂಡು ಅದನ್ನು ಮಾಡೋದ್ರಿಂದ ನಿಮ್ಗೆ ಬೆನಿಫಿಟ್ಟು. ಸರ್ ಇವಾಗ ನಾನು ಕಲಿಯೋಕ್ಕಾಗಲ್ಲ ಸರ್, ಕನ್ಸಲ್ಟೇಷನ್ ಸಿಗುತ್ತೆ ಅಂದರೂ ಸಹಿತ ಕನ್ಸಲ್ಟೇಷನ್ ಸಿಗುತ್ತೆ. ಕೆಳಗಡೆ ತೋರಿಸಿರೋಂಥ ನಂಬರ್ಗೆ ಕರೆ ಮಾಡಿ, ವಾಟ್ಸಪ್ ಮಾಡಿ, ನಿಮ್ಮ ಡೀಟೇಲ್ಸ್ ಕಳಿಸ್ಕೊಡಿ. ನಿಮ್ಮ ಹೆಸರು, date of birth, timings, place. Timings ಬೇಕಾದ್ರೆ ಒಂದು ಐದು ನಿಮಿಷ, ಹತ್ತು ನಿಮಿಷ, ಒಂದು ಕಾಲು ಗಂಟೆ, ಒಂದು ಅರ್ಧ ಗಂಟೆ ವ್ಯತ್ಯಾಸ ಆದರೂ ಪರವಾಗಿಲ್ಲ, ತಿಳಿಸ್ಕೊಡ್ತೀವಿ, ಏನು ತಲೆಗೆಡ್ಸ್ಕೋಬೇಡಿ. ಹಂಡ್ರೆಡ್ ಪರ್ಸೆಂಟ್ ಟೈಮ್ ಸಮಯ ಬೇಕು ಅಂತಿಲ್ಲ, ಕೇಳ್ತೀವಿ, ಇದ್ರಾಗ ಕೊಡಿ, ಕೊಟ್ಟರೆ ಇನ್ನೂ ಒಳ್ಳೇದು. ಹಂಡ್ರೆಡ್ ಪರ್ಸೆಂಟ್ ಸಮಯ ಇತ್ತು ಅಂದರೆ ಇನ್ನೂ ಒಳ್ಳೇದು.
ಪರಿಹಾರಗಳಿಗೆ ನೀವು ಹಂಡ್ರೆಡ್ ಪರ್ಸೆಂಟ್ ಸಮಯ ಏನು ಬೇಕಾಗಿಲ್ಲ, ನಿಮಗೊಂದು ಐದು ನಿಮಿಷ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ಪರಿಹಾರಗಳನ್ನ ಮಾಡ್ಬೋದು. ಓಕೆನಾ? ಈ ರೀತಿ ಎಲ್ಲ ಇರುತ್ತೆ. ಕಲ್ತೀನಿ ಸರ್, ನಾನು ಕಲ್ತ್ಕೊಬೇಕು ಸರ್, ಇದು ಇಂಟ್ರೆಸ್ಟ್ ಇದೆ, ಪ್ರತಿ ಸಲ ನಾನು ಕನ್ಸಲ್ಟೇಷನ್ ತೊಗೊಳಕ್ಕಾಗಲ್ಲ, ಒಂದು ಸಲ ಕಲ್ತ್ಕೊಂಡ್ರೆ ಇದನ್ನು ಜೀವನ ಪೂರ್ತಿ ಇರುತ್ತೆ ನಿಮಗೂ, ನಾನು ನಿಮಗೋಸ್ಕರ. ಹಾಗಾಗಿ ನೀವು ಕಲ್ತ್ಕೊಳ್ಳೋಕೆ ಟ್ರೈ ಮಾಡಿ. ಏನಕ್ಕಪ್ಪ ಅಂತಂದರೆ ಪ್ರತಿ ಸಲಿನೂ ನಾನು ಇರೋದಿಲ್ಲ, ಓಕೆನಾ? ಹಾಗಾಗಿ ನೀವೇ ಕಲ್ತ್ಕೊಂಡ್ರೆ ಈ ವಿದ್ಯೆ ಕೊನೆವರೆಗೂ ನಿಮ್ಮ ಉಸಿರಿರೋ ಗಂಟೆ ಈ ವಿದ್ಯೆ ಇರುತ್ತೆ. ನೀವು ನಾಲ್ಕು ಜನಕ್ಕೆ ಹೇಳ್ಕೊಡ್ಬೋದು. ಆ ರೀತಿ ಇಷ್ಟೊಂದು ವಿಚಾರಗಳು ಇದರೊಳಗಿದ್ದಾವೆ. ನೀವು ಕೊಡೋದು ಸ್ವಲ್ಪ ಅಮೌಂಟ್ ಅಷ್ಟೇ, ಇದರಿಂದ ನೀವು ತುಂಬ ವಿಚಾರಗಳನ್ನ ಕಲ್ತ್ಕೊತೀರ. ಇದರಿಂದ ನೀವು ತುಂಬ ವಿಚಾರಗಳಲ್ಲಿ ಬದಲಾವಣೆಗಳು ಬರುತ್ತೆ, ಇಂಪ್ರೂವ್ಮೆಂಟ್ ಬರುತ್ತೆ. ಸುಮಾರು ಜನ ಈ ಜ್ಯೋತಿಷ ತರಗತಿನ ಕಲ್ತಿದ್ದಾರೆ ಮತ್ತು ಪರಿಹಾರ ತರಗತಿನೂ ಕಲ್ತಿದ್ದಾರೆ. ಅವ್ರ ಜೀವನದಲ್ಲಿ ತುಂಬಾ ಬದಲಾವಣೆಗಳು ಬರ್ತಿದೆ, ಇಂಪ್ರೂವ್ಮೆಂಟ್ ಆಗ್ತಾಯಿದ್ದಾರೆ. ಹೇಗಪ್ಪ ಅಂತಂದರೆ ಕೊಡುವಂಥ ಪರಿಹಾರಗಳು, ಜಾತಕ ಹೆಂಗೆ ಇರಲಿ, ಪರಿಹಾರಗಳು ಏನಿದೆಯಲ್ಲ ಆ ಪರಿಹಾರಗಳನ್ನ ಯಾವ ರೀತಿ ಕೊಡಬೇಕು, ನಿಮ್ಮ ಜಾತಕದ ಪ್ರಕಾರ ಯಾವ ರೀತಿ ನೋಡಬೇಕು, ಯಾವಾಗ ಏನು ಮಾಡಬೇಕು ಅನ್ನೋದು ಗೊತ್ತಿದ್ದರೆ ಏನು ಬೇಕಾದ್ರೂ ಮಾಡ್ಬೋದು. ಈ ಸೀಕ್ರೆಟ್ಗಳನ್ನ ಎಲ್ಲರೂ ಮುಚ್ಚಿಟ್ಬಿಟ್ಟಿದ್ದಾರೆ. ಯಾಕಂದರೆ ಈ ಸೀಕ್ರೆಟ್ಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಕಲ್ತ್ಕೊಳ್ಳಿ. ಜೀವನದಲ್ಲಿ ತುಂಬ ಅಭಿವೃದ್ಧಿ ಆಗ್ತೀರ, ತುಂಬ ವಿಚಾರಗಳು ನಿಮಗೆ ಹೆಲ್ಪ್ ಮಾಡುತ್ತೆ, ನಿಮ್ಮ ಜೀವನ ನೀವು ಬದಲಾಯಿಸ್ಕೋಬೋದು. ನಿಮಗೋಸ್ಕರ ನೀವು ಹಣ ಹಾಕ್ತಿದ್ರೆ ಬಿಟ್ಟರೆ ಬೇರೆ ಯಾರಿಗೂ ನೀವು ಹಣ ಕೊಡ್ತಿಲ್ಲ. ನಿಮ್ಮನ್ನು ಒಂದು ಸ್ಕಿಲ್ಲನ್ನ ಡೆವಲಪ್ ಮಾಡ್ಕೊಳ್ಳೋಕ್ಕೋಸ್ಕರ ಹಣ ಹಾಕಿ ಕಲ್ತ್ಕೊತಿದ್ದೀರ. ಹಾಗಾಗಿ ಕಲ್ತ್ಕೊಳ್ಳಿ, ಜೀವನದಲ್ಲಿ ತುಂಬ ಅಭಿವೃದ್ಧಿ ಬರ್ತೀರ. ನನಗೇನೋ ಒಂದು ಸಮಸ್ಯೆ ಇದೆ, ನನಗೆ ಒಂದು ಗಂಡ ಹೆಂಡತಿ ಮಧ್ಯೆ ಸಮಸ್ಯೆ ಇದೆ, ಅವರಿಬ್ಬರನ್ನು ಹೊಂದಾಣಿಕೆ ಮಾಡೋಕ್ಕೆ ಏನು ಮಾಡಬೇಕು, ಅವರಿಬ್ಬರಲ್ಲೂ ಅನ್ಯೋನ್ಯತೆ ಬರೋಕ್ಕೆ ಏನು ಮಾಡಬೇಕು, ಅದಕ್ಕೂ ಸಹಿತ ಪರಿಹಾರಗಳು ಬರುತ್ತೆ. ಒಂದು ಮನೆಗೆ ಹೋಗ್ತಾ ಇದ್ದೀವಿ ಸರ್, ಆ ಮನೆಗೆ ಹೋದಾಗ ನಾನು ಚೆನ್ನಾಗಿ ಆಗಬೇಕು, ನಾನು ಇಂಪ್ರೂವ್ಮೆಂಟ್ ಆಗಬೇಕು, ಏನು ಮಾಡಬೇಕು, ಅದಕ್ಕೂ ಪರಿಹಾರಗಳಿದ್ದಾವೆ. ಸರ್ ದುಡ್ಡು ಕಾಸೇ ಇಲ್ಲ ಸರ್, ನಾನು ಏನು ಮಾಡಬೇಕು ಸರ್, ಅದಕ್ಕೂ ಸಹಿತ ಪರಿಹಾರಗಳಿದ್ದಾವೆ. ಓಕೆನಾ? ನನಗೆ ಈ ಗ್ರಹದಿಂದ ಸಮಸ್ಯೆ ಆಗ್ತಿದೆ ಸರ್, ಆ ಸಮಸ್ಯೆಯಿಂದ ದೂರ ಆಗೋಕ್ಕೆ ನಾನು ಏನು ಮಾಡಬೇಕು, ಅದಕ್ಕೂ ಸಹಿತ ಪರಿಹಾರ ಇದ್ದಾವೆ. ಓಕೆನಾ? ಇದೆಲ್ಲದೂ ಸಹಿತ ನೀವು ಜ್ಯೋತಿಷ್ಯ ತರಗತಿ ಮತ್ತು ಪರಿಹಾರ ತರಗತಿ ಇವೆರಡಕ್ಕೂ ಅಟೆಂಡ್ ಆದರೆ ನಿಮಗೆ ಇದೆಲ್ಲದೂ ಸಿಗುತ್ತೆ. ಇದೆಲ್ಲದನ್ನು ಅರ್ಥ ಮಾಡಿ ತೋರಿಸ್ತೀವಿ. ಅದು ನೀವು ಯಾವ ರೀತಿ ಪರಿಹಾರ ಮಾಡ್ಕೊಂಡು ಯಾವ ಸಮಸ್ಯೆಯಿಂದ ನೀವು ಹೊರಗಡೆ ಬರ್ಬೋದು ಅನ್ನೋದನ್ನೆಲ್ಲ ತಿಳಿಸ್ಕೊಡ್ತೀವಿ. ಓಕೆ, ಇದೆಲ್ಲದೂ ಸಹಿತ ಈ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಮತ್ತು ಪರಿಹಾರ ತರಗತಿ ಸಂಬಂಧಪಟ್ಟಂಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ನಾನು ಕಲ್ತ್ಕೊಬೇಕು ಸರ್ ಇದನ್ನು, ಇವಾಗ ನಾನು ಪ್ರತಿ ಸಲನೂ ಕನ್ಸಲ್ಟೇಷನ್ ಕೊಟ್ಟು ಕಲಿಯೋಕೆ ತಿಳ್ಕೊಳ್ಳೋಕ್ಕಾಗಲ್ಲ, ನಾನು ಈ ವಿದ್ಯೆನ ಕಲಿತೀನಿ ಸರ್, ನನಗೋಸ್ಕರ ನಾನು ಕಲ್ತ್ಕೊಂಡು ನನ್ನ ಜೀವನ ಇಂಪ್ರೂವ್ಮೆಂಟ್ ಮಾಡ್ಕೊತೀನಿ ಅನ್ನೋರು ಯಾರು ಇದ್ದರೆ ಕೆಳಗಡೆ ತೋರಿಸ್ತಿರೋಂಥ ನಂಬರ್ಗೆ ಕರೆ ಮಾಡಿ, ವಾಟ್ಸಪ್ ಮಾಡಿ, ಇಲ್ಲ ಫೋನ್ ಕಾ ಫೋನ್ ಮಾಡಿ ನನಗೆ ಕೇಳಿ, ಅದ್ರ ಬಗ್ಗೆ ಮಾಹಿತಿ ನಿಮಗೆ ಕೊಡ್ತೀನಿ. ಓಕೆನಾ? ಇಷ್ಟು ಹೇಳ್ತಾ ಈ ವಿಡಿಯೋದಲ್ಲಿ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣ ಮಸ್ತು.